ಹಲೋ, ನಮಸ್ಕಾರ ಸ್ನೇಹಿತರೆ, ರೇಖಾ ಪ್ರಪಂಚಕ್ಕೆ ಸ್ವಾಗತ. ಬೆಳಗ್ಗೆ ಬೆಳಗ್ಗೆ ಫಿಲ್ ವಾಟರ್ ಫಿಲ್ಟರ್ ಹಾಳಾಗ್ಬಿಟ್ಟಿದೆ. ಒಂಥರ ಬೀಪ್ ಸೌಂಡ್ ಬರ್ತಾ ಇದೆ, ನೀರು ಕೂಡ ಫಿಲ್ಟರ್ ಆಗ್ತಾ ಇಲ್ಲ. ಸೊ ಗೂಗಲೆಲ್ಲ ಚೆಕ್ ಮಾಡಿದೆ, ಅದೇನೋ ಒಂದು ಬಟನ್ ಇರುತ್ತೆ, ಅದನ್ನು ಆಫ್ ಮಾಡಿದ್ರೆ ಅದು ನಿಲ್ಲತ್ತೆ ಅಂತ ಹೇಳಿದ್ರು. ಬಟ್ ಇದು ಹಾಗೆ ಮಾಡ್ಲಿಕ್ಕೆ ಬರಲ್ಲ. ಈಗ ಕಾಲ್ ಬುಕ್ ಮಾಡಿದ್ದೀನಿ, ಅದನ್ನು ನೋಡೋದಕ್ಕೆ ಕಂಪನಿಯವರು ಬಂದಿದ್ದಾರೆ. ಸೊ ಅವರೆಲ್ಲ ಚೆಕ್ ಮಾಡಿದರು. ಚೆಕ್ ಮಾಡಿಬಿಟ್ಟು ಇದ್ರ ಫಿಲ್ಟರ್ ಹೋಗಿದೆ ಅಂತ ಅಂದರು. ಸೊ ನಾನು ಆಲ್ರೆಡಿ ಏನು ಗೂಗಲಲ್ಲಿ ಚೆಕ್ ಮಾಡಿದ್ನಲ್ವಾ, ಅದರಲ್ಲಿ ಏನು ಹೇಳಿದ್ರು ಅದನ್ನೇ ಇವರು ಕೂಡ ಹೇಳಿದ್ರು. ಆ ಕಾರಣಕ್ಕೆ ನಾನು ಅವರಿಗೆ ಬೇಡ, ಇಮಿಡಿಯೇಟ್ ಮಾಡೋದು ಬೇಡ, ಸದ್ಯ ಅದು ಬೀಪ್ ಸೌಂಡ್ ಬರದೇ ಇರೋ ಥರ ಮಾಡಿ, ನಾನು ಮತ್ತೆ ಹೇಳ್ತೀನಿ ಅಂತ ಹೇಳಿದ್ದೆ. ಆಮೇಲೆ ನಾನು ಇಮಿಡಿಯೇಟಾಗಿ ಅಮೆಜಾನ್ನಲ್ಲಿ ಒಂದು ಟಿ ಡಿ ಎಸ್ ಚೆಕ್ಕರನ್ನು ಆರ್ಡರ್ ಮಾಡಿದೆ. ಯಾಕೆಂದರೆ ಇದು ಲಾಸ್ಟ್ ಟೈಮು ಫಿಲ್ಟರ್ ಚೇಂಜ್ ಮಾಡಿದಾಗ ಆ ಕಂಪನಿಯವರೇ ಅವರು ವಾಟರ್ ಲೆವೆಲ್ ಏನು ಟಿ ಡಿ ಎಸ್ ಲೆವೆಲ್ ಏನಿದೆ ವಾಟ್ರಲ್ಲಿ ಅನ್ನೋದನ್ನು ತೋರಿಸಿದ್ರು. ಸೊ ನನಗೆ ಇದೊಂದು ಬೇಕು ಮನೆಗೆ ಅಂತ ಇತ್ತು, ಆದ್ದರಿಂದ ಇದೊಂದು ಹೊಸದನ್ನು ಬುಕ್ ಮಾಡಿದೆ. ಇದು ನೆಕ್ಸ್ಟ್ ಮಾರ್ನಿಂಗೇ ಡೆಲಿವರಿ ಆಯಿತು. ಒಂದು two hundred and odd rupees ಇರುತ್ತೆ ಇದಕ್ಕೆ, ಬಹಳ ಕಾಸ್ಟ್ಲಿ ಏನಲ್ಲ. ಇದೇನೆಂದರೆ ಆ ನೀರನ್ನು ತಗೊಂಡು ಈ ಏನು ಟಿ ಡಿ ಎಸ್ ಮಾರ್ಕರ್ ಇದೆ ಅಲ್ವಾ, I don't know marker ಅಂತಾರೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಟಿ ಡಿ ಎಸ್ ಚೆಕ್ ಮಾಡುವಂಥ ಐಟಮ್ ಇದು. ಇದನ್ನು ಅದರಲ್ಲಿ ಡಿಪ್ ಮಾಡಿದ್ರೆ, ಈಗ ನೀರಿನಲ್ಲಿ ಅದ್ದಿದ್ರೆ ಇದು ತೋರಿಸುತ್ತೆ ನೀರಲ್ಲಿ ಎಷ್ಟು ಇಂಪ್ಯೂರಿಟೀಸ್ ಇದೆ ಅನ್ನೋದನ್ನು ತೋರಿಸುತ್ತೆ. ಸೊ ಗೂಗಲ್ ಪ್ರಕಾರ ತ್ರೀ ಹಂಡ್ರೆಡ್ಗಿಂತ ಕಡಿಮೆ ಇದ್ದರೆ ಅದು ಕುಡಿಯೋದಕ್ಕೆ ಏನು ಸ ಸರಿಯಾದ್ದು ಅಂತ ಅರ್ಥ. ಸೊ ಇಲ್ಲಿ ನಾನು ನನ್ನ ಫಿಲ್ಟರ್ನ ನೀರನ್ನು ಚೆಕ್ ಮಾಡ್ತಾ ಇದ್ದೀನಿ. ಅಲ್ಲದೆ ನಾನು ಒಂದು ಕ್ಯಾನ್ ನೀರನ್ನು ತರಿಸ್ಕೊಂಡಿದ್ದೆ, ಅದನ್ನು ಕೂಡ ಚೆಕ್ ಮಾಡಿದೆ. ಕ್ಯಾನಿನ ನೀರು ತುಂಬಾ ಕುಡಿಯೋದಕ್ಕೆ ಸೂಟೇಬಲ್ ಅಂತ ಬಂತು. ಇಲ್ಲಿ ರೀಡಿಂಗ್ ಕಾಣ್ತಾ ಇಲ್ಲ, ಸ್ವಲ್ಪ ನಾನು ಲೈಟ್ ಹಾಕಿರಲಿಲ್ಲ, ಸೊ ಬ್ಲರ್ ಬಂದಿದೆ ವಿಡಿಯೋ. ಆಮೇಲೆ ನನ್ನ ಫಿಲ್ಟ್ರಿನ ನೀರೇನಿದೆ ಅದು ತ್ರೀ ಹಂಡ್ರೆಡ್ ಪ್ಲಸ್ ಬರ್ತಾ ಇತ್ತು. So that is not good so good for drinking. ಅದಕ್ಕೆ ಏನು ಮಾಡಿದೆ, ಇಮಿಡಿಯೇಟ್ಲಿ ಮತ್ತೆ ಅವರಿಗೆ ಕಾಲ್ ಬುಕ್ ಮಾಡಿದೆ. ಕಾಲ್ ಬುಕ್ ಮಾಡಿ ಸೊ ಅವರು ಬಂದು ಹೊಸ ಫಿಲ್ಟ್ರ್ ಎಲ್ಲ ಹಾಕಿದರು. ಸೊ ಎಲ್ಲ ಸೇರಿ ಅರೌಂಡ್ ಫೈವ್ ತೌಸಂಡ್ ಮೇಲೆ ಖರ್ಚಾಯಿತು, ಆಯಿತಾ. ಮತ್ತು ಅವ್ರೇನು ಹೇಳ್ತಾರೆ ಅಂದರೆ ಪ್ರತಿ ವರ್ಷ ಫಿಲ್ಟ್ರನ್ನು ಚೇಂಜ್ ಮಾಡಬೇಕು ಅಂತ. ಸೊ ಪ್ರತಿ ವರ್ಷ ಐದೈದು ಸಾವಿರ ಖರ್ಚು ಮಾಡಬೇಕಂದ್ರೆ ತುಂಬ ಕಾಸ್ಟ್ಲಿನೇ ಆಯ್ತಲ್ವಾ. ಫಸ್ಟ್ ಟೈಮ್ ತೊಗೊಂಡಾಗಂತೂ ಅಷ್ಟು ಬೇಗ ಹೋಗಿರಲಿಲ್ಲ ಫಿಲ್ಟರು, ಬಟ್ ಈಗ ಅದು ಯಾಕೋ ಗೊತ್ತಿಲ್ಲ ಪ್ರತಿ ವರ್ಷ ಚೇಂಜ್ ಮಾಡಬೇಕು ಅಂತ ಹೇಳಿದರು. ಸೊ ನೋಡಬೇಕು ಇನ್ನು ನೆಕ್ಸ್ಟ್ ಇಯರ್ ಏನಾಗತ್ತೆ ಅಂತ. ಬಟ್ ಈ ಫಿಲ್ಟ್ರ್ ಈಗೇನು ಹೋಗಿದೆ ಅಲ್ವಾ, ಇದು ನಾನು ಟ್ವೆಂಟಿ ಒನ್ನಲ್ಲೇನೋ ಹಾಕ್ಸಿದ್ದೆ, ಅಂದರೆ ಆಲ್ಮೋಸ್ಟ್ ತ್ರೀ ಇಯರ್ಸ್ ಆಗಿದೆ ಈಗ. So it was due for changing. But still ನನ್ನ ಮನಸ್ಸಲ್ಲಿ ಇನ್ನೂ ಜಾಸ್ತಿ ದಿನ ಆಗಿಲ್ಲ ಆಗಿಲ್ಲ ಅನ್ನೋದೇ ಇತ್ತು. ಬಟ್ ಎನಿವೇ ಅವಾಯ್ಡ್ ಮಾಡಲಿಕ್ಕಂತೂ ಆಗಲಿಲ್ಲ, ಅಷ್ಟು ಖರ್ಚಾಗೋದಿತ್ತು, ಖರ್ಚಾಯಿತು.
ಫಿಲ್ಟ್ರ್ ಏನೋ ಸರಿ ಆಯಿತು. ಸೊ ಅದೇನಂತಾರೆ ಅಂದರೆ, ಹೊಸ ಕ್ಯಾಂಡ್ಲ್ ಹಾಕಿದಾಗ ಒಮ್ಮೆ ಫುಲ್ ಏನು ಫಿಲ್ಟ್ರ್ ತುಂಬಬೇಕು, ತುಂಬಿದ ಮೇಲೆ ಅದನ್ನು ಆ ನೀರನ್ನು ಚೆಲ್ಲಿಬಿಡಿ, ಆಮೇಲೆ ಯೂಸ್ ಮಾಡಿ ಅಂತ ಹೇಳಿದರು. ಸೊ ಅದರ ನಂತರದ ನೀರನ್ನು ಕೂಡ ನಾನು ಚೆಕ್ ಮಾಡಿ ನೋಡಿದೆ, ಬಟ್ ಅದು ಕೂಡ ತ್ರೀ ಹಂಡ್ರೆಡ್ ಪ್ಲಸ್ಸೇ ತೋರಿಸ್ತಾ ಇದೆ. ಈಗ ಏನು ಮಾಡೋದು, ಈ ಏನು ಚೆಕ್ ಮಾಡೋ ಇದೇ ಸರಿ ಇಲ್ವೋ ಅಥವಾ ನನ್ನ ಫಿಲ್ಟರ್ ಸರಿ ಇಲ್ವೋ, ಏನು ಮಾಡೋದೋ ಗೊತ್ತಾಗ್ತಾ ಇಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಬೇಗ ಎದ್ದು ನಾವು ಊರಿಗೆ ಹೊರಟಿದ್ದೀವಿ. ಒಮ್ಮೊಮ್ಮೆ ಸರಿ ಆಗಬಾರ್ದು ಈ ಕೆಲಸ ಅಂತಿದ್ರೆ ಅದು ಎಷ್ಟು ವಿಘ್ನ ಬರುತ್ತೆ ಅನ್ನೋದಕ್ಕೆ ನಮ್ಮ ಈ ಊರಿನ ಏನು ಊರಿಗೆ ಹೊರಟಿದ್ದೇನೆ ಕಾ ಒಂದು ಸಾಕ್ಷಿ ಅಂತ ಹೇಳ್ಬೋದು. ಯಾಕೆಂದರೆ ಅವತ್ತೇನಾಯ್ತಂದರೆ ನಾವು ಬೇಗನೆ ಹೋಗಿ ಆರು ಗಂಟೆ ಟ್ರೈನ್ ಅದು ಜನಶತಾಬ್ದಿ, ವೇಟ್ ಮಾಡ್ತಾ ಕೂತಿದ್ವಿ. ಒಂದು ತಾಸಾದರೂ ಟ್ರೈನ್ ಹೊರಡಲೇ ಇಲ್ಲ. ಆಗೇನಾಯಿತು, ನನ್ನ ಮಗ ಕೂಡ ಇದ್ದ ಚಿಕ್ಕವನ ಜೊತೆಗೆ, ಅವನಿಗೆ ತಲೆನೋವು ಸ್ಟಾರ್ಟ್ ಆಗಿಬಿಡ್ತು. ಅವನು ಏಳು ಗಂಟೆಗೆ ನನ್ನಿಂದ ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಇಳಿದು ಮನೆಗೆ ಬಂದುಬಿಟ್ಟ. ಸೊ ನಂತರ ನಾವಿಬ್ಬರೇ ವೇಟ್ ಮಾಡ್ತಾ ಇದ್ವಿ. ಅದೇನೋ ಎಂಜಿನ್ ಫೇಲ್ಯೂರ್ ಆಗಿತ್ತಂತೆ, ಹೊಸ ಎಂಜಿನ್ ಹಾಕ್ಕೊಂಡು ಒಂದು ಕಾಲು ತಾಸಿನ ನಂತರ ಲೇಟಾಗಿ ಟ್ರೈನ್ ಹೊರಡ್ತು. ಹಬ್ಬ ಅಂತೂ ಹೊರಡ್ತಲ್ಲ ಅಂತ ನಾವು ಖುಷಿಯಾಗಿದ್ವಿ. ಸ್ವಲ್ಪ ದೂರ ಯಶವಂತಪುರದಿಂದ ಒಂದು ಸ್ವಲ್ಪ ದೂರ ಮುಂದೆ ಹೋಗಿದೆ, ಮತ್ತೆ ಟ್ರೈನ್ ನಿಂತ್ಬಿಡ್ತು, ಮತ್ತೆ ಎಂಜಿನ್ ಫೇಲ್ಯೂರ್ ಆಯಿತು. ಅಂದರೆ ಆ ಹಾಕಿದ್ದ ಇಂಜಿನ್ ಕೂಡ ಹಾಳಾಯಿತು. ಆಮೇಲೆ ಮತ್ತೊಂದನ್ನು ತರಿಸಿ ಹಾಕಿ ಆಲ್ಮೋಸ್ಟ್ ಎರಡೂವರೆ ತಾಸು ಲೇಟ್ ಅವತ್ತು ಟ್ರೈನು. ಏನು ನಾವು ಹಾವೇರಿಯಲ್ಲಿ ಹನ್ನೊಂದು ಕಾಲಿಗೆ ಇಳಿಬೇಕಾದವರು ಎರಡೂವರೆಗೆ ಇಳಿದ್ವಿ. ಸೊ ಜರ್ನಿ ತುಂಬ ಆರಾಮಾಗಿ ಕಳೆದೋಗ್ಬೇಕಿತ್ತು, ತುಂಬಾ ಕಷ್ಟ ಆಗ್ಬಿಡ್ತು. ಬೆಳಗ್ಗೆ ಬೇರೆ ಬೇಗ ಎದ್ದಿದ್ವಿ, ಸುಸ್ತಾಗ್ಬಿಟ್ಟಿತ್ತು ನನಗೆ. ಅಲ್ಲದೆ ಮಳೆ ಅಂತ ನಾನು ಹೊಸ ಚಪ್ಪಲಿ ತೊಗೊಂಡಿದ್ದೆ ಆಯಿತಾ. ಇಲ್ಲಿ ನೋಡಿದ್ರೆ ಬಿರು ಬಿಸಿಲು. ಇದು ಹಾವೇರಿ ಸ್ಟೇಷನ್ನು. ಇಲ್ಲೇನಂದರೆ ನಾವು ಎ ಸಿಯಲ್ಲಿ ಹೋಗ್ತೀವಲ್ವ, ಎ ಸಿ ಕೋಚು ಫ್ರಂಟು ಹೋಗುವಾಗ ಫ್ರಂಟ್ ಇರುತ್ತೆ, ಬಟ್ ನಮಗೆ ಆ ಸೈಡ್ ದಾಟಬೇಕು ಆ್ಯಕ್ಚುಲಿ ಪ್ಲ್ಯಾಟ್ಫಾರ್ಮು. ಸೊ ತುಂಬ ಹಿಂದ್ವರೆಗೆ ನಡ್ಕೊಂಬಂದು ಮೇಲ್ಗಡೆ ಹತ್ತಿ ಆ ಸೈಡು ಹೋಗಬೇಕು. ಸೊ ನಾವಿಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಇದು ಸಂಡೇಯ vlog. ನನ್ನ ದೊಡ್ಡ ಮಗ ಬಂದಿರಲಿಲ್ಲ, ಅವನಿಗೆ ಮಂಡೇ ಎಕ್ಸಾಮ್ ಇತ್ತು, ಅದನ್ನು ಮುಗಿಸ್ಕೊಂಡು ಅವನು ರಾತ್ರಿ ಹೊರಡುವವನಿದ್ದ. ಸೊ ನನಗೆ ಆಲ್ರೆಡಿ ಸುಸ್ತಾಗಿದೆ, ಹಸಿವೆ ಕೂಡ ಆಗಿದೆ. ಮಧ್ಯಾಹ್ನ ಇದು ಆಲ್ಮೋಸ್ಟ್ ಎರಡೂವರೆ ಆಗಿತ್ತು ಅನ್ಕೋತೀನಿ. ಸೊ ನಮ್ಮ ಮಾವನವರಿಗೆ ಫೋನ್ ಮಾಡಿ ಹೇಳಿದ್ವಿ ನಾವು ಊಟಕ್ಕೆ ಬರೋದಿಲ್ಲ, ಲೇಟ್ ಆಗಿದೆ ಆಲ್ರೆಡಿ ಅಂತ. ಸೊ ಇಲ್ಲಿ ಹಾವೇರಿಯಲ್ಲೇ ಊಟ ಮಾಡ್ಕೊಂಡು ಹೋಗಬೇಕು. ಇಲ್ಲಿ ರೈಟ್ ಸೈಡ್ ಕಾಣ್ತಾ ಇದೆ ಅಲ್ವಾ, ಇಲ್ಲಿ ರೈಲ್ವೆ ಪ್ಲ್ಯಾಟ್ಫಾರ್ಮ್ ಮೇಲೆ ಮೊದಲಿದ್ದ ಬಿಲ್ಡಿಂಗನ್ನು ತೆಗೆದು ಈಗ ಇದೇನೋ ಹೊಸ ಥರ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಇಂಪ್ರೂವ್ ಆಗ್ತಾ ಇದೆ ಹಾವೇರಿ ರೈಲ್ವೆ ಸ್ಟೇಷನ್ ಆ್ಯಕ್ಚುಲಿ. ಮೊದಲು ಆ್ಯಕ್ಚುಲಿ ಎರಡೇ ಇದಿತ್ತು, ಪ್ಲ್ಯಾಟ್ಫಾರ್ಮ್ ಒನ್ ಆ್ಯಂಡ್ ಟೂ ಇತ್ತು. ಹಳಿ ಕೂಡ ಎರಡೇ ಲೈನ್ ಇತ್ತು. ಈಗ ಈಚೆ ಕಡೆ ಮೂರನೇದು ಕೂಡ ರೆಡಿಯಾಗಿದೆ. ಸೊ ಇಲ್ಲಿ ಮೆಟ್ಲು ಹತ್ತಿ ಅಷ್ಟು ದೂರ ಹೋಗಬೇಕು. ನಮ್ಮ ಮನೆಯವ್ರು ಮೊದಲೇ ಫಾಸ್ಟ್, ಅವ್ರು ನೋಡ್ತಾ ಇದ್ರು ನಾನೇನು ಮಾಡ್ತೀನಿ ಅಂತ.
ಸೊ ಸ್ಟೇಷನ್ನಿಂದ ಬಸ್ ಸ್ಟ್ಯಾಂಡ್ವರೆಗೆ ಇಲ್ಲಿ ಆಟೋದಲ್ಲಿ ಹೋಗಬೇಕಾಗತ್ತೆ. ಶೇರಿಂಗ್ ಆಟೋ ಇರುತ್ತೆ ನಾರ್ಮಲಿ, ಬಟ್ ನಾವು ಪ್ರೈವೇಟಾಗಿ ಹೋಗ್ಬಿಡ್ತೀವಿ. ಸ್ವಲ್ಪ ಜಾಸ್ತಿ ಪೇ ಮಾಡಬೇಕು, but that is okay. So ಇಲ್ಲಿ ನಾವು ಇಲ್ಲೊಂದು ಹೊಸ ಹೋಟೆಲ್ ಆಗಿದೆ ಬಸ್ ಸ್ಟ್ಯಾಂಡ್ ಹತ್ರನೇ. ಯಾರೋ ಹೇಳಿದ್ರು ಚೆನ್ನಾಗಿದೆ ಅಂತ. ನಾರ್ತ್ ಇಂಡಿಯನ್ನು ಫುಡ್ ಮಾತ್ರ ಸಿಗುತ್ತೆ, ನಾರ್ತ್ ಇಂಡಿಯನ್ ಫುಡ್ ಮಾತ್ರ ಸಿಗುತ್ತೆ. ಅಲ್ಲಿ ಬಂದ್ವಿ. ಓಕೆ, ಹಾವೇರಿ ಲೆಕ್ಕದಲ್ಲಿ ಕ್ಲೀನಾಗೇ ಇತ್ತು. ಅಲ್ಲದೆ ದೂರದಿಂದ ಟ್ರಾವೆಲ್ ಮಾಡ್ಕೊಂಡು ಬಂದುವಾಗ ಅಥವಾ ದೂರ ಹೋಗುವಾಗ ಇಲ್ಲೊಂದು ಬ್ರೇಕಿಗೆ ಪಾಯಿಂಟ್ ಸಿಗತ್ತೆ, ಒಳ್ಳೆಯದಾಯಿತು. ಸೊ ನಾವು ಕೂಡ ಊಟ ಆರ್ಡ್ರ್ ಮಾಡಿದ್ವಿ. ಸೊ ಮಸಾಲ ಪಾಪಡನ್ನು ತಿಂತಾ ಇದ್ವಿ, ಸ್ಟಾರ್ಟರ್ ಆಗಿ ತಗೊಂಡಿದ್ವಿ. ಇದರ ನಂತರ ಏನೇನು ತೊಗೊಂಡ್ವಿ ಅನ್ನೋದು ರೆಕಾರ್ಡ್ ಮಾಡೋದು ಮರ್ತೋಯ್ತು. ನೋಡಿ, ಚ ಒಂದು ಒಂದು ರೀತಿ ಡೆಕೋರೇಷನ್ ಕೂಡ ಚೆನ್ನಾಗಿ ಮಾಡಿದರು. ಓಕೆ, ಹೋಟೆಲೇನೋ ಇಷ್ಟ ಆಯಿತು ನಮಗೆ. ಇದರ ನಂತರ ಏನಾಯ್ತಂದರೆ ನಾವು ಬಸ್ಸಿಗೆ ವೇಟ್ ಮಾಡ್ತಾ ಇದ್ವಿ. ಎರಡು ಬಸ್ಸು ನಮ್ಮ ಹತ್ರ ಹತ್ತಕ್ಕೆ ಆಗಲಿಲ್ಲ. ಆಮೇಲೆ ಅಲ್ಲಿಂದ ಒಂದು ಟ್ಯಾಕ್ಸಿ ಮಾಡ್ಕೊಂಡು ಬಂದುಬಿಟ್ವಿ. ಮನೆಗೆ ಬರೋಷ್ಟೊತ್ತಿಗೆ ತುಂಬಾ ಸುಸ್ತಾಗಿತ್ತು. ಇದು ಸಾಯಂಕಾಲದ ಹೊತ್ತು ಆ್ಯಕ್ಚುಲಿ. ನಮ್ಮ ಏನು ಹಾಲ್ ಇದೆ ಅಲ್ವಾ, ಅಲ್ಲಿ ಕೂತು ನಾನು ನಮ್ಮ ಮನೆಯವರು ಮಾತಾಡ್ತಾ ಇದ್ವಿ. ಸೊ ಮಕ್ಕಳದ್ದು ಪ್ಲ್ಯಾನ್ ಹೆಚ್ಚು ಕಡಿಮೆ ಆಯಿತು, ಚಿಕ್ಕವನು ಬರಲಿಲ್ಲ, ಕೆಲವು ಟಿಕೆಟ್ಸ್ ಕ್ಯಾನ್ಸಲ್ ಮಾಡಬೇಕಾಯಿತು. ಹಾಗೆ ಅವೆಲ್ಲವನ್ನು ಡಿಸ್ಕಸ್ ಮಾಡ್ತಾ ಇದ್ವಿ. ಸೊ ಸಂಡೇ ಆಗಿತ್ತಲ್ವ, ಸೊ ಮಂಡೇ ಒಂದಿನ ಮಧ್ಯದಲ್ಲಿ ಗ್ಯಾಪ್ ಇತ್ತು. ಮಂಡೇ ಏನಾಯಿತು, ನಾನೊಂದು ಸ್ವಲ್ಪ ಕ್ಲೀನಿಂಗ್ ಮಾಡಿದೆ. ಕ್ಲೀನಿಂಗ್ ಮಾಡಿದಾಗ ನನಗೆ ಸ್ವಲ್ಪ ಈ ಮಳೆಗಾಲದಲ್ಲಿ ಊರಿನ ವೆದರ್ ಆಗೋದಿಲ್ಲ, ಅಲರ್ಜಿ ಆಗಿಬಿಡತ್ತೆ. ತುಂಬ ದಿನ ಆಗಿತ್ತು ಆ ಥರ ಆಗಿರಲಿಲ್ಲ, ಬಟ್ ಈ ಸಾರಿ ಯಾಕೋ ಗೊತ್ತಿಲ್ಲ ತುಂಬ ಸಿವಿಯರ್ ಆಗಿ ಅಲರ್ಜಿ ಆಗಿಬಿಡ್ತು. ತುಂಬಾ ನೆಗಡಿ, ಕೆಮ್ಮು, ಜ್ವರ ಎಲ್ಲ ಬಂದುಬಿಡ್ತು. ಮಂಗಳವಾರ ಮತ್ತು ಬುಧವಾರ ಆ್ಯಕ್ಚುಲಿ ನಮ್ಮ ಅತ್ತೆಯವರ ವರ್ಷದ ದಿನ ಇದ್ದಿದ್ದು. ಒಂದು ವರ್ಷ ಆಯಿತು ನಮ್ಮ ಅತ್ತೆಯವರು ತೀರೋಗಿ. ಅದರ ಏನು ಆ ಕೆಲಸ ಇತ್ತು. ನೆಂಟರೆಲ್ಲ ಬಂದಿದ್ದರು. ಸೊ ಮೊದಲನೇ ದಿನ ಹೇಗೋ ಆಯಿತು. ಮಂಗಳವಾರ ಟ್ಯಾಬ್ಲೆಟ್ ತೊಗೊಂಡು ಆ್ಯಕ್ಚುಲಿ ನನಗೆ ಶಕ್ತಿನೂ ಇರಲಿಲ್ಲ, ಕಷ್ಟನೂ ಆಗ್ತಾಯಿತ್ತು, ಹೇಗೋ ಕಳೀತು. ಬಟ್ ಅದರ ನೆಕ್ಸ್ಟ್ ಡೇ ನಾನು ಹೋಗಲೇ ಇಲ್ಲ. ಅಂದರೆ ಇಲ್ಲೇ ಒಂದು ಇದಿದೆ, ಒಂದು ಟೆಂಪಲ್ ಇದೆ, ಅಲ್ಲೇ ಕಲ್ಯಾಣ ಮಂಟಪ ಕೂಡ ಇದೆ, ಅಲ್ಲೇ ಹಾಲಲ್ಲೇ ಬುಕ್ ಮಾಡಿದ್ವಿ, ಅಲ್ಲೇ ಮಾಡೋದು ಅಂತ. ಸೊ ನಾನು ನೆಕ್ಸ್ಟ್ ಡೇ ಹೋಗಲೇ ಇಲ್ಲ, ಮನೆಯಲ್ಲೇ ಇದ್ದೆ. ತುಂಬಾ ಸಿವಿಯರ್ ಜ್ವರ ಬಂದುಬಿಡ್ತು. ಉಳಿದವರೆಲ್ಲ ಹೋಗಿ ಬಂದರು ಆ್ಯಕ್ಚುಲಿ. ಅದೆಲ್ಲನೂ ಸರಿ ಆಯಿತು, ಓಕೆ. ಬಟ್ ನನ್ನ ಆರೋಗ್ಯನೇ ತುಂಬ ಹಾಳಾಗ್ಬಿಡ್ತು. ನನ್ನ ಮಕ್ಕಳು ಕೂಡ ಮಂಗ್ ಸೋಮವಾರ ರಾತ್ರಿ ಹೊರಟು ಮಂಗಳವಾರ ಬಂದರು. ಬಂದಮೇಲೆ ಎರಡು ದಿನ ಇದ್ದರು ಅವರು ಕೂಡ. ಸೊ ನಾವು ನೆಕ್ಸ್ಟ್ ಸಂಡೇವರೆಗೆ ಇರೋ ಪ್ಲ್ಯಾನ್ ಇತ್ತು. ಮಧ್ಯದಲ್ಲಿ ಚೇಂಜ್ ಆಯಿತು, ನಮ್ಮ ಮನೆಯವರಿಗೆ ಕೋಲ್ಕತ್ತಾ ಹೋಗಬೇಕು ಅಂತ ಆಯಿತು. ಸೊ ಫ್ರೈಡೇ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಬುಕ್ ಮಾಡ್ಕೊಂಡಿದ್ವಿ. ಬಟ್ ಆರೋಗ್ಯ ಎಲ್ಲ ಹಾಳಾಯ್ತಲ್ಲ. ಆಮೇಲೆ ನಾಲ್ಕು ಜನನೂ ಬೇಗ, ಅಂದರೆ ವೆನ್ನಸ್ಡೇ ಮುಗೀತಲ್ವ, ಥರ್ಸ್ಡೇನೇ ಹೋಗೋದು ಅಂತ ಬುಕ್ ಮಾಡಿಕೊಂಡು ಥರ್ಸ್ಡೇನೇ ವಾಪಸ್ ಬಂದುಬಿಟ್ವಿ. ಯಾಕಂದರೆ ಆರೋಗ್ಯ ಸರಿ ಇಲ್ಲ ಅಂದರೆ ಅಲ್ಲಿ ಉಳಿದು ಪ್ರ ಏನು ಯೂಸ್ ಇಲ್ಲ. ಅಲ್ಲದೆ ಅಲ್ಲಿ ವೆದರಿಗೇ ನನಗೆ ಕಂಜೆಷನ್ ಜಾಸ್ತಿ ಆಗ್ತಾಯಿತ್ತು. ಹಾಗಾಗಿ ಫಸ್ಟ್ ನಾನು ಬೆಂಗಳೂರಿಗೆ ಬರಬೇಕು ಅಂತ ಬೇಗ ಬೆಂಗಳೂರಿಗೆ ಬಂದುಬಿಟ್ಟೆ. ಸೊ ಬೆಂಗಳೂರಿಗೆ ಬಂದು ಒಂದು ವಾರ ಆಲ್ಮೋಸ್ಟ್ ನಾನೇನು ಮಾಡೇ ಇಲ್ಲ. ಒಂದು ಹತ್ತು ದಿನ ಅಂತೂ ಏನೂ ರೆಕಾರ್ಡ್ ಮಾಡಿಲ್ಲ. ಮೊದಲು ರೆಕಾರ್ಡ್ ಮಾಡಿದ್ದೇನಿತ್ತೋ ಅದೇನೇ ನಡೀತಾ ಇತ್ತು.
ಅಂದರೆ ಜ್ವರ ಬಂದಿದ್ದು ಒಂದೂವರೆ ದಿನ ಮಾತ್ರ, ಆದರೆ ವೀಕ್ನೆಸ್ ಆಗಿತ್ತಲ್ಲ, ಸಿಕ್ಕಾಪಟ್ಟೆ ವೀಕ್ನೆಸ್ ಆಗಿತ್ತು. ಸೊ ಏನೂ ಮಾಡೋಕ್ಕಾಗಲಿಲ್ಲ. ಇಷ್ಟು ದೊಡ್ಡ ಶರೀರಕ್ಕೆ ಒಂದು ಸಣ್ಣ ಏನು ವೈರಲ್ ಫೀವರ್ ಏನೇನು ಮಾಡಿಬಿಡತ್ತೆ ನೋಡಿ. ಇದೇನೋ ವಿಚಿತ್ರ ಜ್ವರ. ಒಟ್ಟಿನಲ್ಲಿ ಕಷ್ಟ ಆಯಿತು ತುಂಬಾ. ಇತ್ತೀಚೆಗೆ ಈ ರೀತಿ ಆಗಿರಲಿಲ್ಲ. ಈಗಲೂ ಕೂಡ ಫುಲ್ ಕಡಿಮೆ ಆಗಿಲ್ಲ, ಅಂದರೆ ಥ್ರೋಟ್ ಇನ್ಫೆಕ್ಷನ್ ಕಂಪ್ಲೀಟಾಗಿ ಕಡಿಮೆ ಆಗಿಲ್ಲ. ಕೆಮ್ಮು ಬರುತ್ತೆ ಒಮ್ಮೊಮ್ಮೆ. ಆಮೇಲೆ ಅದು ಅಲ್ಲದೆ ಟೇಸ್ಟ್ ಇಲ್ಲ, ಏನು ತಿನ್ನೋದು ಬೇಡ ಅನಿಸುತ್ತೆ. ಅವೆಲ್ಲ ಪ್ರಾಬ್ಲಮ್ಸ್ ಇದೆ, ಆದರೆ ಕಳಿಬೇಕಲ್ವಾ, <laughs> ಏನೋ ಮಾಡ್ಕೊಂಡು ಹಾಗೆ ಇದು ಮಾಡ್ತಾಯಿದ್ದೀನಿ. ಇದರಲ್ಲಿ ಡಾಕ್ಟ್ರ್ ಹತ್ರ ಹೋಗಲಿಲ್ಲ, ಸ್ವಲ್ಪ ವೀಸಿಂಗ್ಗೆ ನಾನು ಇನ್ಹೇಲರ್ ತರಿಸ್ಕೊಂಡೆ. ಮೊದಲು ಯೂಸ್ ಮಾಡ್ತಾ ಇದ್ದೆ, ಇತ್ತೀಚೆಗೆ ಅದರ ಅಗತ್ಯ ಇರಲಿಲ್ಲ, ಹಾಗಾಗಿ ನನ್ನ ಹತ್ರ ರೆಡಿ ಇರಲಿಲ್ಲ, ಅದು ಜಾಸ್ತಿನೇ ಆಗಿಬಿಡ್ತು ಈ ಸಾರಿ. ಸೊ ಫ್ರೆಂಡ್ಸ್, ಅಂತೂ ಈಗ ಆಲ್ಮೋಸ್ಟ್ ಬ್ಯಾಕ್ ಟು ಟ್ರ್ಯಾಕ್ ಅಂತ ಹೇಳ್ಬೋದು. ಮತ್ತು ವಿಡಿಯೋ ರೆಕಾರ್ಡಿಂಗು ಎಲ್ಲ ಶುರು ಮಾಡ್ಕೊಂಡಿದ್ದೀನಿ, ವಾಯ್ಸ್ ಓವರ್ ಕೂಡ ರೇ ಶುರು ಮಾಡ್ಕೊಂಡಿದ್ದೀನಿ. ಪುಣ್ಯ ಬ್ಯಾಕಪ್ ಇತ್ತು, ವಿಡಿಯೋಸು ನಡೀತಾ ಇದೆ. ದಯವಿಟ್ಟು ವಿಡಿಯೋವನ್ನು ಏನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ ಚಾನಲನ್ನು. ನಿಮ್ಮ ಸಹಕಾರ ನನಗೆ ತುಂಬಾ ಅಗತ್ಯ ಇದೆ. ಒಳ್ಳೊಳ್ಳೆ ವಿಡಿಯೋಗಳನ್ನು ಕೊಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಾ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಮತ್ತೆ ಸಿಗ್ತೀನಿ ಹೊಸ ವಿಡಿಯೋದೊಂದಿಗೆ. Until then take care, bye bye. ಈ ವಿಡಿಯೋವನ್ನು ಇಲ್ಲಿಯವರೆಗೆ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Love you all, bye.